ಗಾದೆ ಮಾತಿನ ವಿಸ್ತರಣೆ 136. ಅಂತ್ಯ ನಿಷ್ಠೂರಕ್ಕಿಂತ ಆದಿ ನಿಷ್ಠೂರ ಮೇಲು. ಗಾದೆ ಮಾತುಗಳು ಜನಸಾಮಾನ್ಯರ ಆಡು ಮಾತುಗಳಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ಮಾತುಗಳು ನಮ್ಮ ಹಿರಿಯರು ನಮಗೆ ಕೊಟ್ಟ ಬೆಲೆ ಬಾಳುವ ನುಡಿಮುತ್ತುಗಳಾಗಿವೆ. ಗಾದೆ ಮಾತುಗಳಲ್ಲಿ ನಮ್ಮ ಬದುಕಿನ ಸಾರವಿದೆ. ಸಂತೋಷದ ಜೀವನಕ್ಕೆ, ಯಶಸ್ಸಿಗೆ ಗಾದೆಗಳು ದಾರಿದೀಪವಾಗಿವೆ. ಗಾದೆ ಜನಮಾನಸದಲ್ಲಿ ಸ್ಥಾಯಿಯಾಗಿ ನಿಂತ ಅನುಭವದ ನುಡಿಗಳು. ಗಾದೆಗಳು ಅನುಭವದ ನುಡಿಗಳಾದುದರಿಂದ ಸತ್ಯಕ್ಕೆ ಅತಿ ಸಮೀಪದಲ್ಲಿರುತ್ತವೆ. ಇಂತಹ ಗಾದೆ ಮಾತುಗಳಲ್ಲಿ ಒಂದಾದ ಅಂತ್ಯ ನಿಷ್ಠೂರಕ್ಕಿಂತ ಆದಿ ನಿಷ್ಠೂರ ಮೇಲು ಎಂಬ ಗಾದೆ ಮಾತು ಅರ್ಥಪೂರ್ಣವಾಗಿದೆ. ಇದು ಸಾಲ ಕೊಡುವವರಿಗೂ ಸಂಬಂಧ ಬೆಳೆಸುವವರಿಗೂ ಎಚ್ಚರಿಕೆ ಹೇಳುವ ಗಾದೆ. ಮೋಸಗಾರನೊಬ್ಬನಿಗೆ ಸಾಲವನ್ನು ಕೊಟ್ಟು ಅವನಿಂದ ಸಾಲ ವಾಪಸ್ ಬಾರದು ಎನ್ನುವುದು ಗೊತ್ತಿದ್ದೂ ನಾವು ಸಾಲ ಕೊಟ್ಟಲ್ಲಿ ಸಾಲ ವಸೂಲಿ ಮಾಡುವ ಸಂದರ್ಭದಲ್ಲಿ ತೀವ್ರ ಸ್ವರೂಪದ ಮನಸ್ತಾಪವಾಗುತ್ತದೆ. ಗೋಗರೆದು ಸಾಲ ಪಡೆದುಕೊಂಡ ವ್ಯಕ್ತಿ ಪಡೆದಿದ್ದನ್ನು ಮುಳುಗಿಸುವುದಲ್ಲದೆ ಕೊಟ್ಟವರೇ ಕೆಟ್ಟವರೆಂದು ಕಂಡ ಕಂಡವರಲ್ಲಿ ದೂರುತ್ತಾ ಬರುತ್ತಾರೆ. ಬದಲಿಗೆ ಸಾಲ ಕೇಳುತ್ತಲೇ ಸಾಧ್ಯವಿಲ್ಲ ಎಂದು ನಿಷ್ಠುರವಾಗಿ ಹೇಳಿಬಿಟ್ಟಲ್ಲಿ ಸಂಕ್ಷೋಭೆಯಿಂದ ಪಾರಾಗಬಹುದಲ್ಲವೇ? ಕಳೆದುಕೊಳ್ಳಬೇಕಾದುದು ಉಳಿಯುತ್ತದೆ. ಹಾಗೆ ಮದುವೆಯಂಥ ಸಂಬಂಧ ಬೆಳೆಸುವಾಗ ಸ್ನೇಹಿತರ ಮಗ ಮಗಳು ಎಂದು ಮುಲಾಜಿಗೆ ಬೀಳದೆ ಖಡಾಖಂಡಿತವಾಗಿ ತಿರಸ್ಕರಿಸಿ ಬಿಡಬೇಕು. ಅಂದರೆ ಕೂಲಂಕಷವಾಗಿ ಪರಿಶೀಲಿಸಿ ನೋಡಬೇಕು. ಈ ಸಂಬಂಧ ಬೆಳೆಸುವುದರಲ್ಲಿ ಏನಾದರೂ ತೊಡಕುಗಳಿದ್ದರೆ ಆ ಸಂಬಂಧವನ್ನು ಖಡಾಖಂಡಿತವಾಗಿ ತಿರಸ್ಕರಿಸಬೇಕು. ಹಾಗೆ ಮಾಡದೆ ಮದುವೆಯ ನಂತರ ದಂಪತಿಗಳಲ್ಲಿ ತೀವ್ರ ಘರ್ಷಣೆಗಳಾದಲ್ಲಿ ವಿಚ್ಛೇದನವಾಗಬಹುದು. ಆಗ ಸಂಬಂಧಗಳಲ್ಲಿ ಸ್ನೇಹಕ್ಕೆ ಬದಲು ತೀವ್ರ ದ್ವೇಷ ಅಸಹನೆಗಳು ತಲೆದೋರುತ್ತವೆ ಎಂಬ ಅರ್ಥವನ್ನು ಈ ಗಾದೆ ಮಾತು ನಮಗೆ ತಿಳಿಸಿಕೊಡುತ್ತದೆ.